ಹಲೋ ಫ್ರೆಂಡ್ಸ್, ತುಂಬ ದಿನ ಆದಮೇಲೆ ಎಲ್ಲರೂ ಒಟ್ಟಿಗೆ ಸೇರಿದ್ವಿ ಅಮ್ಮನ ಮನೇಲಿ. ಅದು ಮಳೆ ಟೈಮಲ್ಲಿ, summer holidays ಕೂಡ ಇತ್ತಲ್ವ. ಎಲ್ಲರೂ ಚಿಕ್ಕಮ್ಮನ ಮಕ್ಕಳು, ಚಿಕ್ಕಮ್ಮ, ದೊಡ್ಡಮ್ಮ, ಅವ್ರ ಮಕ್ಕಳು, ನಮ್ಮ ಅಕ್ಕ, ಅಕ್ಕಂದ್ರ ಮಕ್ಕಳು ಎಲ್ಲ ಒಟ್ಟಿಗೆ ಸೇರಿದ್ವಿ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಅದು ಮಳೆ ಟೈಮಲ್ಲಿ ಸಿಕ್ಕಾಪಟ್ಟೆ ಮೆಮೊರೇಬಲ್ ಆಗಿತ್ತು. ಇವತ್ತು ನಾನು ಅಮ್ಮನ ಮನೆಗೆ ಬಂದಿದ್ದೀನಿ.
ಸ್ಟಾರ್ಟಿಂಗ್ ಹೋಗಿದ್ರು ಸಾಮಾನ್.
ನಮ್ಮ ಅಮ್ಮನ ಮನೇಲಿ ಎಲ್ಲರೂ ಯಾರು ಬಂದಿದ್ದಾರೆ? ನಮ್ಮ ದೊಡ್ಡಮ್ಮ,
ಗಂಡಲ್ಲಿ ಎಬ್ಸಿದೆ, ಅದೆಲ್ಲ ಬೆಡ್ ಕಾಫಿ ಕೊಟ್ಟೆ.
ನಮ್ಮ ಚಿಕ್ಕಮ್ಮ, ನಮ್ಮ ತಂಗಿರು, ನಮ್ಮ ತಮ್ಮಂದ್ರು ಎಲ್ಲರೂ ಇದ್ದಾರೆ. ಏನ್ ಮಾಡ್ತಿದ್ದೀರಾ?
ಅಣ್ಣಂಗ್ ತಮ್ಮ ಅಂತೆಲ್ಲ ಮರಿತಿ.
ಚಂದ ಮಾಡಿ ಏನ್ ಮಾಡ್ತಿದ್ದೀರಾ?
ಮಾವಿನ ಹಣ್ಣು ಸಾಸಿವೆ.
ಸಾಸಿವೆ.
ಎಲ್ಲ ಕೈಯೆಲ್ಲ ಕ್ಲೀನಾಗಿ ತೊಳ್ಕೊಂಡಿರಾ?
ಇದು ಮಲ್ನಾಡ್ ಸ್ಪೆಷಲ್ ಮಾವಿನ
ಸರಿ ಕಿವುಚ್ರಿ, ಮತ್ತೆ ನೀರ್ ಬೇಡ, ಅದು
ಮಲ್ನಾಡಲ್ಲ, ಮಲೆನಾಡು.
ಹಾಕ್ ಹಾಕ್ ಎರಡು ಕೈ.
ಹೊತ್ತಾಕ್ಬಿಟ್ರೆ
ಏಯ್,
ತೋರ್ಸು ಆಮೇಲೆ ವಾಕರ್ಗೆ.
ನೋಡ್ರಿ ಗೈಸ್, ರಿಯಾಕ್ಷನ್ ರಿಯಾಕ್ಷನ್ ನೋಡಿ.
ವಿಡಿಯೋ ನೋಡ್ತಾರೆ, ನಾವು ತಿಂದಿದ್ದು.
ಏ, ವಿಡಿಯೋ ನೋಡ್ತಾರೆ, ವಾಮಿಟ್ ಮಾಡ್ಕೊಂಡ್ಬಿಟ್ಟರು.
ನಾವೇ ಮಾಡ್ಕಂತ್ರೇನ್ ಈಗ? ಯಪ್ಪ, ಎಷ್ಟು ಮೆಹಂದಿ ತರ ಬೆಳಸ.
ಈ ಕಡೆ ಒಗ್ಗರಣೆ ರೆಡಿ ಆಗ್ತಿದೆ. ಒಗ್ಗರಣೆ ರೆಡಿ ಮಾಡ್ತಾರೆ ಈ ಭಟ್ರು. ಒಂದ್ ಮಾವಿನ ಹಣ್ಣಿನ ಸಾಸಿವೆ ಮಾಡಕ್ಕೆ ಇಷ್ಟೆಲ್ಲ ಜನ ಬೇಕಾ ಅಂತ ಮಿಕ್ಸ್ ಮಾಡ್ತಾರ.
ಹೌದು, ತಡಿ, ನಾ ಕೈ ತೊಳ್ಕೊಂತೀವಿ ಇಲ್ಲೇ ಆಮೇಲೆ.
ಅದೇ ಬಾಯಲ್ಲಿ ಹಾಕೊಂಡೆ ನೋಡ್ರಿ ಗೈಸ್, ಅದೇ ಬಾಯಲ್ಲಿ ಹಾಕೊಂಡು ಅದೇ ಕೈಯಲ್ಲಿ ಮಾಡ್ತಾವ್ರೆ ನೋಡ್ರಿ. ನೀವು ಮಾಡ್ಲಿಕ್ಕೆ ಹೋಗ್ಬಿಡ್ರಿ ಮನೇಲಿ.
ಬೇಗ ಬೇಗ.
ನೀವು ಮನೇಲಿ ಮಾತ್ರ ಟ್ರೈ ಮಾಡ್ಲಿಕ್ಕೆ ಹೋಗ್ಬಿಡ್ರಿ ಗೈಸ್. ಎಲ್ಲ ಬೈತ್ರು ಮತ್ತೆ.
ಇಷ್ಟೆಲ್ಲ ಕ್ರೌಡ್ ಅಲ್ಲಿ ನಾವು ಈಗ ಏನ್ ನೋಡ್ತಿದೀವಿ ಅಂತಂದ್ರೆ,
ಕಸುಕಾಯಿ. ನಂಗೆ ಗೊತ್ತಿಲ್ಲ ಮಗನಿಗೆ.
ಇವನೇನೋ ಬಕಾಸುರ ತಿಂತಾವನೆ.
ಈಗ ಸೆಲ್ಫಿ ತಗೋ, ಕಡೆ ಸಿಗುದಿಲ್ಲ ಕೈ. ನಮ್ದು ಆಟೋಗ್ರಾಫ್, ನಾವೊಂದು
ಇವ್ರು ಇವ್ರು ಎಷ್ಟೇ ಭಟ್ರು ಇವ್ರು? ನೋಡಿ ಗಾಯ್ಸ್, ಮಳೆ ಜೋರಾಗಿ ಒಂದೇ ಸಲ ಬಂದಿದ್ದಕ್ಕೆ ಯಾವ ತರ ಸೋರ್ತಾ ಇದೆ ಅಂದ್ರೆ ಮನೆ ನೋಡಿ. ರಿಪೇರಿ ನಾಚಿಕೆಯಿಂದ ಮುಖ ಮುಚ್ಕೊಂಡು ಹೋಗ್ತಿದ್ದಾರೆ. ಹಿಂದ್ಗಡೆ ಕ್ವಶನ್ ಮಾರ್ಕ್ ಬೇರೆ, ಏನ್ ಮಾಡ್ಲಿ ನಾನು ಅಂತ.
ಕ್ವಶನ್ ಮಾರ್ಕ್ ಇನ್ನೊಂದು ಮಿಸ್ಟೇಕ್ ಆಗಿದೆ ಹೇಳಿ ಗಾಯ್ಸ್, ಇಲ್ಲಿ ಒಂದು ಮಿಸ್ಟೇಕ್ ಆಗಿದೆ.
ಏನ್ ಮಿಸ್ಟೇಕ್ ಆಗಿದೆ?
ಬಿಗ್ ಫ್ಯಾನ್, ಬಿಗ್ ಫ್ಯಾನ್, ಒಂದು ಆಟೋಗ್ರಾಫ್, ಆಟೋಗ್ರಾಫ್, ಆಟೋಗ್ರಾಫ್.
ಹಿಂಗೋಗಿ ಹಿಂಗ್ ಬರೋ ತನಕ ಎಲ್ಲ ಖಾಲಿ ಮಾಡ್ಬಿಟ್ಟಿದ್ದಾರೆ.
ಇವಳೆ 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 ಮಾಡ್ದವಳೆ.
ಏನ್ ಅಲ್ಲ, ಜನ ಹೆಂಗಿರ್ತಾರೆ ಅಂದ್ರೆ. ನೋಡಿ ಗೈಸ್, ಇಲ್ಲೊಬ್ರು ನಮ್ಮನೆ ಇವ್ರು ನಾರ್ಮಲ್ ಆಗಿ ಬಂದು ಪಾತ್ರೆ ತೊಳೆಯೋರು ಇವ್ರೆ.
ಹತ್ತೆ ನಾಯಿ.
ಪಾಪ ನಮ್ಮಮ್ಮ ನಾ ತಿಂದಿಲ್ಲ ಅಂತ ಹೇಳಿ ಅದು ಸಪ್ರೇಟ್ ಆಗಿ ಬಾಕ್ಸ್ ಅದು ಇದು ಓಪನ್ ಮಾಡ್ತಿದ್ದಾರೆ. ಅಲ್ಲಿ ಏನಿದೆ ನೋಡೋಣ.
ಶಿವಪ್ಪ ತಂದಿದ್ದೆ ಪಾಪ, ಅವಾಗೆ ಎಲ್ಲ ಓಪನ್ ಮಾಡಿ ಕೊಡ್ಬೇಕಾಗಿತ್ತು.
ಎಲ್ರಿಗೂ ಬರುತ್ತಾ?
ಎಲ್ಲರಿಗೂ ಅರ್ಧ ಅರ್ಧ ಮಾಡಿ ಕೊಟ್ರೆ ಎಲ್ಲರಿಗೂ ಪಾಪ.
ನಾಗು ಫಸ್ಟೇ ಹೇಳ್ತೀನಿ.
ಅಮ್ಮ, ಅರ್ಧ ಕೊಡು, ಅರ್ಧ ಕೊಡು, ಹೇಳ್ತೀನಿ, ಅರ್ಧ ಕೊಡು ಪಾಪ ಎಲ್ಲರೂ.
ವಿಡಿಯೋ ಮಾಡಕತ್ತಾನ. ಹಾ, ಗುರ ನಾನು ಕರುಣೆ.
ಅಲ್ಲೇ ಎಲ್ಲರಿಗೂ ಸಿಗ್ಲಿ ಪಾಪ.
ಮಗ ಎಲ್ಲರಿಗೂ ಹಂಚಿ ಬರ್ರಿ.
ಎಲ್ಲರಿಗೂ ಒಂದೊಂದು ಪೀಸರು ಬಾಯಿ ಹೋಗ್ಲಿ.
ಚ ಅಂದ್ರೆ ಪಾಪ ಚಳಿ ಪಾತ್ರ ತಿಕ್ತಾ ಇದ್ದಾಳೆ.
ಆ ಮಕ್ಕಳೆಲ್ಲ ಇದಾವಲ್ಲಿ.
ನಾ ಅವಳಿಗೆ ಎರಡು ಬಾಯಿ ಹಾಕ್ಬಾ.
ಹೌದಲ್ಲ, ಅಲ್ಲೋಡ ವೀಣೆ ನೋಡು.
ಇಷ್ಟಿಷ್ಟೇ ತಿಂದ್ರೆ ಸಾಕು.
ಬೇಡ ಅದಕ್ಕೆ.
ಇದು ದೊಡ್ಡತ್ಗೆ.
ಕಪ್ಪೆ ಬಂದಿದೆ ಬಾ. ಅಲ್ಲ ಅಲ್ಲಿ ಹೋಗ್ತಂತ ಹೋಗು.
ನೋಡಿ ಹೆಂಗ್ ಮಳೆ ಬರ್ತಿದೆ. ನಾವ್ ಬಂದಿದ್ದೆ ಬಂದಿದ್ ಮಳೆ ಹೆಂಗ್ ಬರ್ತೈತೆ ನೋಡು. ಹಾ ತಗೋ ಬಂದಿದ್ವಿ ನಾವು ಬೆಂಗಳೂರಿಂದ, ಬೆಂಗಳೂರಿಂದ ಕರ್ಕೊ ಬಂದಿದ್ದು. ಆ, ಈ ಸಾಸಿವೆ ಮಾಡಕ್ ಎಷ್ಟು ಜನ, ಜನನೇ ಕಡಿಮೆ ಆಗಲ್ಲ. ರಿಯಲ್ ಆಗಿ ಎಷ್ಟು ಜನ ಬೇಕಾ
ಇದು ವಿಡಿಯೋ ಮಾಡ ಬಾರೆ. ನಾವು ಇಷ್ಟೆಲ್ಲ ಮಾಡ್ತಿದ್ದೀವಿ, ಅದು ವಿಡಿಯೋ ಮಾಡಲ್ಲ ನೀನು.
ನೋಡಿ. ನಮ್ಮ ಅಜ್ಜ, ನಮ್ಮ ಅಜ್ಜಿ ಅಲ್ಲ ಸಾರಿ, ನಮ್ ಚಿಕ್ಕಿ, ಇವ್ರು ನಮ್ ಚಿಕ್ಕಿ.
ನಮ್ಮ ಅಜ್ಜಿ ಇವ್ರು, ನಮ್ಮ ಅಜ್ಜಿ ಇವ್ರ ನಮ್ಮ ಅಜ್ಜಿ ಮಗ.
ಇವರು ಮಾವಿನ ಹುಳಿದು, ಮಾವಿನ ಅಪ್ಪೆ ಹುಳಿ ಸಾಸಿವೆ ಮಾಡೋದ್ರಲ್ಲಿ ಫೇಮಸ್ಸು. ಅವ್ರ ಮನೆ ಕಡೆ ಯಾವಾಗ್ಲೂ ಮಾಡ್ತಾ ಇರ್ತಾರೆ.
ಹ್ಮ್
ಅದಕ್ಕೆ ಈಗ ಮಾಡ್ಕೊಂಡು ರಿಕ್ವೆಸ್ಟ್ ಮಾಡಿಸ್ಕೊಂಡು ಮಾವಿನಕಾಯಿ ತಗೊಬಂದ್ ಮಾಡಿಸ್ತಾ ಇದೀವಿ.
ಕೈಯಲ್ಲಿ ನಿಮ್ದು ಎಷ್ಟು ಕೊಳೆ ಇರ್ತದೋ ಅಷ್ಟು ಗಿಮ್ಚಿದ್ರೆ ಬಾಡಿ ಟೇಸ್ಟ್ ಬರ್ತದೆ.
ಹಳ್ಳಿ ಮನೆ.
ಇವ್ನು ಯಾವತ್ತೂ ಹಿಂಗೆ ಅವ್ನ್ ಮಾಡೋದನ್ನ ಎಲ್ಲರೂ ಮಾಡ್ರಿ ಅಂತ ಹೇಳ್ತಿರ್ತಾನೆ.
ಇದನ್ನ ಇದ್ರ ಇದ್ರಲ್ಲಿ ಇದ್ರಲ್ಲಿ ಇದು ಮಾಡ. ಏಯ್ ಆ ಇದ್ರಲ್ಲೂ ಮಾಡು. ಇದು ಬೆಲ್ಲ ಕರಗಲಿ ಸ್ವಲ್ಪ.
ಇದನ್ನ ತೊಳಿ ಕೊಡ್ತೆ, ತೊಳಿ ಕೊಡುದಲ್ಲ
ಬೇಡ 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 ಬೇಡ, ಅದೇ ಇರ್ಲಿ, ಅದೇ ಇರ್ಲಿ, ಆ ಹುಟ್ಟಿರ್ಲಿ, ಇದು ತಕೊಂಡು ಹೋಗ್ತೇನೆ ನಾನು.
ಅಲ್ಲ, ಇದು ಮಾವಿನ ಹಣ್ಣಿನ ಸಾಸಿವೆ ಆಗತ್ತಾ? ಇದು ಮಾವಿನ ಹಣ್ಣಿನ ಸಾಸಿವೆ ಆಗತ್ತಾ?
ಹಾ, ಮಾವಿನ ಸಾಸಿವೆ ಆಯ್ತು.
ಇದು ಸರಿ ಇಲ್ಲ ಇಡಿ, ಇದು ತಗೊಂಡೋಗ್ ನೀನು. ತೊಳಿ ಕೊಡು, ಸರಿ ಇಲ್ಲ ತೊಳಿ ಅವಳು ತೊಳಿ.
ಇಲ್ಲ ನೋಡಿ, ಇಲ್ಲ ನೋಡಿ, ಆಲ್ರೆಡಿ ನೆಕ್ಕ ಸ್ಟಾರ್ಟ್ ಮಾಡಿದ್ದಾರೆ. ಅಷ್ಟು ಚೆನ್ನಾಗಿರುತ್ತೆ ಇದು.
ಸೂಪರ್. ಎಷ್ಟೆಲ್ಲ ಚಲೋ ಆಗದೆ.
ನಂದೆಲ್ಲ ವಿಡಿಯೋ ಮಾಡ್ಬೇಡ, ಮತ್ತೆ ನನ್ನ ಸಬ್ಸ್ಕ್ರೈಬ್ ಎಲ್ಲ ನಿಂಗೆ ಹೋಗ್ತದೆ.
ತಡಿ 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 ತಡಿ, ಒಂದ್ ನಿಮಿಷ ತಡಿ.
ಬಿಗ್ ಫ್ಯಾನ್ ಬ್ರೋ. ನೀ ಈಗ ಬಂದ್ ಕಡುದಲ್ಲ, ಫಸ್ಟ್ ಇಂದ ಬರ್ಬೇಕಿತ್ತು ಮಾಡ್ಲಿಕ್ಕೆ.
ಮಗನೇ ಮಾಡ್ದವನು ಯಾರ ಇಲ್ಲಿ? ನಾನ್ ಮಾಡಿದ್ದು,
ನೋಡೆ, ಆಲ್ರೆಡಿ ಅಮ್ಮ ಮಗ ಜಗಳ ಸ್ಟಾರ್ಟ್.
ಹಾ, ನಾನ್ ಮಾಡೇನಿ, ಅವನು ಹೆಸರು ತಕೊಂತ ಇದ್ದಾನೆ. ಮೊಟ್ಟೆ ಬೇಯಿಸ್ತಾ ಇದೀವಿ.
ಕ್ರೆಡಿಟ್ ಫೀಲ್.
ಮೊಟ್ಟೆ ನೋಡ್ರಿ, ಹೀಗೆ ದನಿ ಹೀಗೆ ಬೇಯುದು.
ಮೊಟ್ಟೆ ಹಿಂಗೇನೆ ಬೇಯೋದು?
ಈಗ ಮೊಟ್ಟೆ ಇದಕ್ಕೆ ಹಾಕಿದ್ರೆ ಆಯ್ತು, ಕಟ್ ಮಾಡಿ
ಆಲ್ರೆಡಿ ಎಲ್ಲ
ಎಲ್ಲ
ಹಾಕ್ರಿ.
ಮೊಟ್ಟೆ ಕತಮ್ ಕತಮ್.
ಒಡೆದೋಗ್ಬಿಟ್ಟದೆ, ಅದು ಒಡೆದಿಟ್ಟು ಹೋಗ್ಬಿಡೋದು.
ಚಲೋ ಕಟ್ ಮಾಡಿ ಇದಕ್ಕೆ ಹಾಕ್ಬೇಕು ಮೊಟ್ಟೆ.
ಏಯ್ ಸುಮ್ ಸುಮ್ನೆ ಹೇಳ್ಬೇಡ.
ಆ ಪಾರ್ವತಿ ಮುಚ್ಚಿಟ್ಟಿಗೆ ಹೋಗೋದೆ, ಎಲ್ಲ ಒಡೆದು ಒಡೆದು ಹೋಗೋದು.
ನೋಡಿ, ಬನ್ನಿ ಬನ್ನಿ ಜನ. ಫೈನಲಿ ಮಾವಿನ ಹಣ್ಣಿನ ಸಾಸಿವೆ ರೆಡಿ ಆಗ್ತಾ ಇದೆ.
ಉಳಿದವ್ರಿಗೆ ಏನಾಗೋದಿಲ್ಲ, ಉಳಿದವ್ರು ಉಳಿದವ್ರಿಗೆ ಏನಾಗೋದು.
ಯಾರ್ ಕೈ ಬಿಟ್ರು ನೋಡಿ.
ಹೆಂಗ್ ಮಾಡಿದ್ದು ಚಿಕ್ಕಿದು?
ಆಮೇಲೆ ಈ ಮೊಟ್ಟೆ
ಸ್ಟಾರ್ಟಿಂಗ್ ನಾವು ಮಾಡ್ಬೇಕಿದ್ರೆ ನಾವು ಫಸ್ಟ್ ಸಾಸಿವೆ ಮಾಡಿದಾಗ ಎಷ್ಟು ಜನ ಇದ್ರು, ಇವಾಗ ಉಳಿದಿರೋದು ಮಾತ್ರ ಬರೀ
ಹುಳಿ ಹುಳಿ ಆಗದೆ
ಅದೆಲ್ಲ ಮಗ ಕುದಿ ಬಂದ ತಕ್ಷಣ
ಇಬ್ರೇ.
ನೋ ಗೈಸ್, ನಾವು ಇದೀವಿ ಗೈಸ್.
ಸೌಟ್ ಹಿಡ್ದಿರೋ ಭಟ್ರು, ಬೆಲ್ಲ ಹಾಕ್ತಿರೋ ಭಟ್ರು ಅಮ್ಮ.
ಈಗ ಬಂದ್ ಬಂದ್ ಮಾಡಿದೆ ನಾನು.
ಗೈಸ್, ಫುಲ್ ಹುಳಿ ಆಗದೆ ಗೈಸ್.
ಒಂದ್ಸಲ ನೀರ್ ಬಿಸಿ ಆಗ್ಲಿ ಸಣ್ಣ ಗಿಡ.